ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವ ಎಲ್ಲ ವಿಡಿಯೋಗಳ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರುತ್ತದೆ. ನಾವಿವತ್ತು ತಜಂಕಿದ್ದು ದೋಸೆ ಮಾಡ್ತಿದ್ದೇವೆ, ಹಾಗೆ ನಿಮಗೆ ಕೂಡ ತೋರಿಸುವ ಅಂತ. ನೋಡಿ, ನೋಡ್ತಿದ್ದೀರಲ್ಲ, ಇದೇ ತಜಂಕಿದ್ದು ಎಲೆ. ಈಗ ನಾವು ಅದನ್ನು ದೋಸೆ ಮಾಡುವ. ನಿಮಗೆ ಎರಡು ರೀತಿಯಲ್ಲಿ ಮಾಡಿ ನಾವು ತೋರಿಸ್ತಿದ್ದೇವೆ. ಮೊದಲಿಗೆ ಒಂದು ಲೋಟ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಡಬೇಕು. ಅಕ್ಕಿಯೊಟ್ಟಿಗೆ ಸ್ವಲ್ಪ ಮೆಂತೆ ಹಾಕಿ ಒಟ್ಟಿಗೆ ತೊಳೆದು ಒಟ್ಟಿಗೆ ನೆನೆಸಿಟ್ಟರೆ ಆಯಿತು. ಒಂದು 2 ಅವರ್ಸ್ ನೆನೆಬೇಕು. ನಾವಿಲ್ಲಿ ರೇಷನಲ್ಲಿ ಸಿಗುವ ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೇವೆ. ರೇಷನಲ್ಲಿ ಸಿಗುವ ಅಕ್ಕಿಯಲ್ಲಿ ತುಂಬ ಧೂಳಿರ್ತದೆ, ಹಾಗಾಗಿ ನಾವು ಅದನ್ನು ಚೆನ್ನಾಗಿ ತೊಳಿಬೇಕು. ತೊಳೆದು 1-2 ಅವರ್ ನೆನೆಲಿಕ್ಕೆ ಇಟ್ಟರೆ ಆಯಿತು. ಈಗ ನಾವು ನೆನೆಲಿಕ್ಕೆ ಇಡುವ. ನಾವಿಲ್ಲಿ ಸ್ವಲ್ಪ ಮಾಡಿ ನಿಮಗೆ ತೋರಿಸ್ತಿದ್ದೇವೆ ಅಷ್ಟೇ, ಜಾಸ್ತಿ ತಗೊಳ್ತಿಲ್ಲ ಇಲ್ಲಿ ಅಕ್ಕಿಯನ್ನು. ಒಂದು 10 ದೋಸೆ ಆಗುವಷ್ಟು ಅಕ್ಕಿ ತಗೊಂಡಿದ್ದೇವೆ. ಈಗ ಇದನ್ನು ಮುಚ್ಚಿಡುವ, 1-2 ಅವರ್ ನೆನೆಬೇಕು. ಅಷ್ಟರಲ್ಲಿ ನಾವೀಗ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡುವ. ಅದೀಗ ಮಳೆಗಾಲದಲ್ಲಿ ಆಗುವುದಲ್ಲ, ಅದರಲ್ಲಿ ಹುಳೆ ಎಲ್ಲ ಇರ್ತದೆ. ಕೆಲವೊಂದೊಂದು ಪ್ಲೇಸಲ್ಲಿ ಕ್ಲೀನ್ ಇರ್ತದೆ, ಕೆಲವೊಂದೊಂದು ಕಡೆ ಎಲ್ಲ ಹುಳೆ ಎಲ್ಲ ಇರ್ತದೆ. ಅದಕ್ಕೆ ಅದನ್ನು ನೀಟಾಗಿ ನಾವು ಕ್ಲೀನ್ ಮಾಡಬೇಕು. ಈಗ ನಾವು ಗ್ರೈಂಡ್ ಮಾಡುವ. ಮೊದಲಿಗೆ ಅಕ್ಕಿಯನ್ನು ಹಾಕಬೇಕು, ನೆನೆಸಿದ ಅಕ್ಕಿ. ಮತ್ತು ನಾವು ಕ್ಲೀನ್ ಮಾಡಿದ ತಜಂಕಿ ಎಲೆ ಉಂಟಲ್ಲ, ಅದನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು. ತೆಂಗಿನಕಾಯಿ ಆಪ್ಷನಲ್, ಬೇಕಿದ್ದರೆ ಹಾಕಿ, ಇಲ್ಲದಿದ್ದರೆ ಬೇಡ. ಸ್ವಲ್ಪ ಹಾಕಿದರೆ ಸಾಕು. ನಂತರ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಗ್ರೈಂಡ್ ಮಾಡಬೇಕು. ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನಮಗೆ ಉದ್ದಿನ ದೋಸೆ ಮಾಡುವಾಗ ಹದ ಬರ್ತದಲ್ಲ ಹಿಟ್ಟು, ಆ ಹದಕ್ಕೆ ಬಂದರೆ ಸಾಕು. ನಾವಿಲ್ಲಿ ನಿಮಗೆ ತೋರಿಸ್ತೇವೆ ಯಾವ ಹದಕ್ಕೆ ಬರಬೇಕು ಅಂತ. ಹಾಗೆ ಮಾಡಿ ನೋಡಿ, ಗ್ರೈಂಡ್ ಆಗ್ತಿದೆ ಚೆನ್ನಾಗಿ. ನಾವು ನಿಮಗೆ ತೋರಿಸ್ತೇವೆ ಎಷ್ಟು ಹಿಟ್ಟು ನೋಡಿ ಈ ರೇಂಜಿಗೆ ಬರಬೇಕು. ಉದ್ದಿನ ದೋಸೆ ಮಾಡುವಾಗ ಹಿಟ್ಟು ಯಾವ ರೀತಿ ಬರ್ತದೆ ಅದೇ ರೀತಿ ಬರಬೇಕು. ಆಗ ಮಾತ್ರ ನಮಗೆ ದೋಸೆ ಕ್ಲಿಯರಾಗಿ ಬರ್ತದೆ, ಇಲ್ಲದಿದ್ದರೆ ಕ್ಲಿಯರಾಗಿ ಬರೋದಿಲ್ಲ. ನೋಡಿ, ಇಷ್ಟು ಹಿಟ್ಟು ತಿಕ್ಕಾಗಿರಬೇಕು. ಈಗ ನಮ್ಮದು ಹಿಟ್ಟೆಲ್ಲ ಗ್ರೈಂಡ್ ಮಾಡಿ ಆಯಿತು. ಈಗ ನಾವು ದೋಸೆ ಮಾಡಲಿಕ್ಕೆ ಹೋಗುವ. ನಾವಿಲ್ಲಿ ಒಲೆಯಲ್ಲಿ ಮಾಡಿ ತೋರಿಸ್ತಿದ್ದೇವೆ. ಒಲೆಯಲ್ಲಿ ಬಂದಷ್ಟು ದೋಸೆ ನಮ್ಮದು ಗ್ಯಾಸಲ್ಲಿ ಬರುವುದಿಲ್ಲ, ಹಾಗಾಗಿ ನಾವಿಲ್ಲಿ ಒಲೆಯಲ್ಲೇ ಮಾಡಿ ತೋರಿಸ್ತಿದ್ದೇವೆ. ನಾವಿಲ್ಲಿ ತುಪ್ಪ ಹಾಕ್ತಿದ್ದೇವೆ, ಎಣ್ಣೆ ಹಾಕ್ತಿಲ್ಲ. ನಿಮಗೆ ಬೇಕಾದರೆ ಎಣ್ಣೆ ಕೂಡ ಹಾಕ್ಬೋದು. ನೋಡಿ, ಈ ರೀತಿ ಉದ್ದಿನ ದೋಸೆ ಯಾವ ರೀತಿ ಮಾಡ್ತೇವೆ ಅದೇ ರೀತಿ ಮಾಡಿದರೆ ಆಯಿತು. ನೋಡಿ, ಕರೆಕ್ಟಾಗಿ ಶೇಪ್ ಬಂತು. ಕಲ್ಲರ್ ಕೂಡ ನೋಡಿ ಕರೆಕ್ಟಾಗಿ ಬಂದಿದೆ. ನಾವೇನಿಲ್ಲಿ ಎಕ್ಸ್ಟ್ರಾ ಕಲರ್ ಆ್ಯಡ್ ಮಾಡಲಿಲ್ಲ, ಅದು ಎಲೆದ್ದೇ ಕಲ್ಲರ್.
ಈ ತಜಂಕ್ ಎಲೆ ಉಂಟಲ್ಲ, ಆರೋಗ್ಯಕ್ಕೆ ಭಾರಿ ಒಳ್ಳೆಯದು, ಮಕ್ಕಳಿಗೆಲ್ಲ ಹೆಲ್ತಿಗೆ ತುಂಬ ಒಳ್ಳೆಯದಿದು. ಆದರೆ ಇದು ಮಳೆಗಾಲದಲ್ಲಿ ಮಾತ್ರ ಸಿಗುದು. ಇದು ನಮ್ಮ ಹಳ್ಳಿ ಕಡೆ ಎಲ್ಲಿ ಬೇಕಾದರೂ ಸಿಗ್ತದೆ ನಿಮಗೆ, ರೋಡಲ್ಲಿ, ತೋಟದಲ್ಲಿ ಎಲ್ಲಿ ಬೇಕಾದರೂ ಸಿಗ್ತದೆ. ಆದರೆ ಸಿಟಿಯವರಿಗೆಲ್ಲ ಸಿಗಲಿಕ್ಕಿಲ್ಲ. ನೀವು ಅಂಗಡಿಯಲ್ಲಿ ಸಿಕ್ಕಿದರೆ ನೀವು ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ. ಹಾಗೆ ತುಂಬ ಜನ ನೋಡ್ತಿದ್ದೀರಾ ನಮ್ಮದು ವೀಡಿಯೋ, ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ಇದೇ ರೀತಿ ನಮ್ಮದು ಇನ್ನೂ ತುಂಬ ವೀಡಿಯೋ ಬರಲಿಕ್ಕಿದೆ. ಇನ್ನು ನಾವು ಶಾಪಿಂಗ್ ಹೌಲೆಲ್ಲ ಮಾಡುವಂತಿದ್ದೇವೆ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ನೋಡಿ, ಈಗ ನಮ್ಮದು ದೋಸೆ ಒಂದಾಯಿತು, ಎಷ್ಟು ಕರೆಕ್ಟಾಗಿ ಬಂದಿದೆ ನೋಡಿ. ಕಲ್ಲರ್ ನೋಡುವಾಗಲೇ ತಿನ್ನುವ ಅಂತ ಆಗ್ತದೆ. ಮತ್ತು ಇದು ಮಾಡುವಾಗ ತುಂಬ ಪರಿಮಳ ಬರ್ತದೆ, ಇಡೀ ಮನೆ ಪರಿಮಳ ಬರ್ತದೆ, ಅಷ್ಟು ಸ್ಮೆಲ್ ಅದರದ್ದು. ಈಗ ನಾವು ನಿಮಗೆ ಇನ್ನೊಂದು ದೋಸೆ ಮಾಡಿ ತೋರಿಸ್ತಿದ್ದೇವೆ ನೋಡಿ. ಶೇಪ್ ಎಲ್ಲ ಕರೆಕ್ಟ್ ಬಂತಲ್ಲ, ಇದೇ ರೀತಿ ಮಾಡಿದರೆ ಆಯಿತು. ಓಪನ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಮೇಲೆ ತುಪ್ಪ ಹಾಕ್ತಿದ್ದೇವೆ ನಾವು. ನೀವು ಎಣ್ಣೆ ಬೇಕಾದರೂ ಹಾಕ್ಬೋದು, ತುಪ್ಪ ಹಾಕಿದರೆ ಸ್ಮೆಲ್ ಭಾರಿ ಚೆಂದ ಬರ್ತದೆ. ಅದಕ್ಕೆ ನಾವಿಲ್ಲಿ ತುಪ್ಪ ಹಾಕ್ತಿದ್ದೇವೆ. ನೀವು ಬೇಕಾದರೆ ಎಣ್ಣೆ ಕೂಡ ಹಾಕ್ಬೋದು, ಅಥವಾ ಹಾಕದೇನೂ ಇರ್ಬೋದು, ಅದೇನು ಹಾಕಲೇಬೇಕಂತೇನಿಲ್ಲ. ಈಗ ನಮ್ಮದೆಲ್ಲ ದೋಸೆ ಎಲ್ಲ ರೆಡಿ ಆಯಿತು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಎಲ್ಲ ದೋಸೆ ಆಯ್ತು. ಈಗ ಕಲ್ಲರ್ ನೋಡುವಾಗಲೇ ತಿನ್ನುವ ಅಂತ ಆಗ್ತದೆ. ಈಗ ನಾವು ನಿಮಗೆ ಇನ್ನೊಂದು ರೀತಿಯಲ್ಲಿ ದೋಸೆ ಮಾಡಿ ತೋರಿಸ್ತಿದ್ದೇವೆ. ಇದು ಒಂದು ರೀತಿ, ಇದು ಜಾಸ್ತಿಯಾಗಿ ಮಾಡುವ ರೀತಿ, ಇದು ಇನ್ನೊಂದು ರೀತಿ. ಇದು ನೀರು ದೋಸೆಗೆ ನಾವು ಗ್ರೈಂಡ್ ಮಾಡ್ತೇವಲ್ಲ, ಆ ರೀತಿ ಗ್ರೈಂಡ್ ಮಾಡಿದರೆ ಆಯ್ತು. ಇಲ್ಲಿ ಅಕ್ಕಿಯನ್ನು ನೀರು ದೋಸೆ ಥರನೇ ಅದಕ್ಕೆ ನಾವಿಲ್ಲಿ ಸಣ್ಣ ಸಣ್ಣ ಕಟ್ ಮಾಡಿದ ತಜಂಕೆ ಎಲೆ ಹಾಕ್ತಿದ್ದೇವೆ. ಇದು ನೀರು ದೋಸೆ ಹದಕ್ಕೆ ನೋಡಿ ಕರೆಕ್ಟಾಗಿ ನಾವು ನಿಮಗೆ ತೋರಿಸ್ತಿದ್ದೇವೆ. ಅದೇ ಅದಕ್ಕೆ ಮಾಡಿದರೆ ಆಯಿತು. ನಾವಿಲ್ಲಿ ಸೊಪ್ಪು ತಗೊಳ್ಳುವಾಗ ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡಿದ್ವಿ, ಮಾತ್ರ ನೆಕ್ಸ್ಟ್ ಅದನ್ನು ನಾವು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇವೆ. ಇಲ್ಲದಿದ್ದರೆ ಅದು ಎಲೆ ಮಾತ್ರ ಕಾಣ್ತದೆ. ಅದಕ್ಕೆ ನೋಡಿ ಇಲ್ಲಿ ಸಣ್ಣ ಸಣ್ಣ ಕಟ್ ಮಾಡಿ ಮತ್ತೆ ದೋಸೆ ಹಾಕಿದ್ದು ನಾವು. ಇದು ನೀರು ದೋಸೆ ಥರನೇ ದೋಸೆ ಹಾಕಿದರೆ ಆಯಿತು ನೋಡಿ. ಇದಕ್ಕೆ ಮತ್ತೆ ನಾವು ಸಣ್ಣ ಸಣ್ಣ ಕಟ್ ಮಾಡಿದ್ದೇವೆ. ಅದು ನಮಗೆ ಫಸ್ಟ್ ಗೊತ್ತಾಗಲಿಲ್ಲ, ಹಾಗಾಗಿ ನಾವು ದೊಡ್ಡ ದೊಡ್ಡ ಕಟ್ ಮಾಡಿದ್ದು. ಈಗ ನೋಡಿ ಕರೆಕ್ಟ್ ಆಯ್ತಲ್ಲ. ಇದು ಇನ್ನೊಂದು ರೀತಿಯಲ್ಲಿ, ಇದು ಈಸಿ ಮೆಥಡ್. ನೀರು ದೋಸೆ ಮಾಡಿದ ಥರನೇ ಮಾಡೋದು, ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಹಾಕಿದರೆ ಆಯಿತು ತಜಂಕೆ ಎಲೆಯನ್ನು. ನೋಡಿ, ನಿಮಗೆ ಈ ಮೆಥಡಲ್ಲಿ ಕೂಡ ಟ್ರೈ ಮಾಡ್ಬೋದು. ಇದು ತುಂಬ ಈಸಿ ಅಲ್ಲ. ಹೇಗೂ ನಮ್ಮ ಮಂಗಳೂರು ಸೈಡ್ ನೀರು ದೋಸೆ ಎಲ್ಲ ಜಾಸ್ತಿಯಾಗಿ ಮಾಡ್ತಾರೆ, ಅದಕ್ಕೇ ಸ್ವಲ್ಪ ಸೊಪ್ಪನ್ನು ಕಟ್ ಮಾಡಿ ಹಾಕಿದರೆ ಆಯಿತು. ಈಗ ಬೇರೆ ಮಳೆಗಾಲ ಅಲ್ವಾ, ಈ ಟೈಮಲ್ಲಿ ನಮಗೆ ಸ್ನ್ಯಾಕ್ಸ್ ಹೊತ್ತಿಗೆಲ್ಲ ಮಾಡಲಿಕ್ಕೆ ಇದು ಭಾರಿ ಚೆಂದ ಆಗ್ತದೆ. ಮಳೆಗಾಲ ಬಿಟ್ಟು ಇದು ಬೇರೆ ಟೈಮಲ್ಲಿ ಇದು ಎಲೆ ಸಿಗುವುದು ಕೂಡ ಇಲ್ಲ. ಹಾಗಾಗಿ ನೀವು ಈಗಲೇ ಟ್ರೈ ಮಾಡಿ, ಹೇಗಾಯಿತು ಅಂತ ನಮಗೆ ಮತ್ತೆ ತಿಳಿಸಿ. ಹಾಗೆಯೇ ನಮ್ಮ ಎಲ್ಲ ವ್ಯೂವರ್ಸಿಗೂ ನಾಗರ ಪಂಚಮಿಯ ಶುಭಾಶಯಗಳು ಮುಂಚಿತವಾಗಿ. ಇವತ್ತು ಸಂಡೇ 27 ತಾರೀಕಿಗೆ ನಾವು ವಿಡಿಯೋ ಮಾಡ್ತಿದ್ದೇವೆ. ಅಪ್ಲೋಡ್ ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ, ಅದಕ್ಕೆ ನಾವು ಮುಂಚಿತವಾಗಿ ನಿಮಗೆ ಹೇಳಿದ್ದು ನಾಗರ ಪಂಚಮಿಯ ಶುಭಾಶಯಗಳು. ಹಾಗೆಯೇ ನಾಗರ ಪಂಚಮಿಯ ಸ್ಪೆಷಲ್ ತಿಂಡಿ ಅರಶಿನ ಎಲೆ ಕಡುಬು ನಾವು ಆಗಲೇ ವಿಡಿಯೋ ಮಾಡಿ ಹಾಕಿದ್ದೇವೆ. ನಿಮಗೆ ಇನ್ನೂ ನೋಡದವರು ನೋಡಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಅಥವಾ ಈ ವಿಡಿಯೋ ಎಂಡಲ್ಲಿ ನಿಮಗೆ ಅದರ ಲಿಂಕ್ ಕೊಟ್ಟಿರ್ತೇವೆ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಈಗ ನಾವು ನಮ್ಮದು ದೋಸೆ ತಿನ್ನಲಿಕ್ಕೆ ಒಂದು ಕಾಯಿ ಚಟ್ನಿ ರೆಡಿ ಮಾಡ್ತಾ ಇದ್ದೇವೆ. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನ ತುರಿ, 2 ಕಾಯಿ ಮೆಣಸು, ಸ್ವಲ್ಪ ಹುಳಿ, ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ನಿಮಗೆ ಮನೆಯಲ್ಲೇ ಮಾಡಿದ ಸಾಂಬಾರಲ್ಲಿ ತಿನ್ಬೋದು, ಆದರೆ ಚಟ್ನಿಯಲ್ಲಿ ಭಾರಿ ಚೆಂದ ಆಗ್ತದೆ. ಅದಕ್ಕೆ ನಾವಿಲ್ಲಿ ಚಟ್ನಿ ಮಾಡ್ತಿದ್ದೇವೆ. ಈಗ ನಮ್ಮದು ಈಗ ಚಟ್ನಿ ಕೂಡ ರೆಡಿ ಆಯಿತು. ಈಗ ಚಟ್ನಿಗೆ ಒಂದು ಒಗ್ಗರಣೆ ರೆಡಿ ಮಾಡುವ. ಮೊದಲಿಗೆ ಒಂದು ಸಣ್ಣ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇವೆ, ತೆಂಗಿನ ಎಣ್ಣೆ. ಅದಕ್ಕೆ ಮೊದಲನೇದಾಗಿ ಸಾಸಿವೆ, ಬೆಳ್ಳುಳ್ಳಿ, ನಂತರ ಸ್ವಲ್ಪ ಕರಿಬೇವಿನ ಎಲೆ, ಇಲ್ಲಿ 2 ಸಣ್ಣ ಮೆಣಸನ್ನು ಕೂಡ ತಗೊಂಡಿದ್ದೇವೆ. ಇಷ್ಟು ಹಾಕಿ ಒಂದು ಒಗ್ಗರಣೆ ರೆಡಿ ಮಾಡಿದರೆ ಆಯಿತು. ಈಗ ಇದನ್ನೊಂದು ಚಟ್ನಿಗೆ ಒಗ್ಗರಣೆ ಹಾಕಿ ನಾವೀಗೆಲ್ಲರಿಗೆ ಕೊಡುವ ದೋಸೆಯನ್ನು. ಎಲ್ಲರೂ ಕಾಯ್ತಿದ್ದಾರೆ ತಿನ್ನಲಿಕ್ಕೆ. ಅದೊಂದು ಮಾಡಿದು ರೆಡಿಯಾದರೆ ಆಯಿತು. ಈಗ ನಾವು ನಿಮಗೆ ಫೈನಲ್ ಆಗಿ ಹೇಗೆ ಆಗಿದೆ ಅಂತ ತೋರಿಸ್ತೇವೆ. ನೋಡಿ, ಇದು ಮೊದಲ ರೀತಿಯಲ್ಲಿ ಮಾಡಿದ ದೋಸೆ, ಇದು ಇನ್ನೊಂದು ರೀತಿಯಲ್ಲಿ ಮಾಡಿದ ದೋಸೆ ನೋಡಿ. ಮತ್ತು ಅದಕ್ಕೆ ಚಟ್ನಿ, ಚಟ್ನಿ ಒಳ್ಳೆ ಕಾಂಬಿನೇಷನ್. ನೋಡಿ ಎಷ್ಟು ಚಂದ ಬಂದಿದೆ ಅಂತ.
ಇಷ್ಟರವರೆಗೆ ನಮ್ಮ ವಿಡಿಯೋ ನೋಡಿದವರಿಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.